ಭಕ್ತಾದಿಗಳೆಲ್ಲರಿಗೂ ವಿಶೇಷವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ಸನ್ನಿಧಿಯಲ್ಲಿ ವರ್ಷಂಪ್ರತಿಯಂತೆ ಈ ವರ್ಷವೂ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಶರನ್ನವರಾತ್ರಿ ಉತ್ಸವ ಪ್ರಾರಂಭವಾಗ್ತಾ ಇದೆ. ಭಕ್ತಾದಿಗಳೆಲ್ಲ ತಾವೆಲ್ಲರೂ ಈ ಸಂದರ್ಭದಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದು ದೇವರ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಪ್ರಥಮವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ವರ್ಷಂಪ್ರತಿ ನಡೆಯುವಂತೆ ಪ್ರತಿ ದಿವಸ ಚಂಡಿಕಾ ಸಪ್ತಶತಿ ಪಾರಾಯಣ, ದುರ್ಗಾ ಹೋಮ ಪ್ರತಿ ದಿವಸ ನಡೀತಾ ಇದೆ. ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಜೆ ಆರು ಗಂಟೆಯಿಂದ ರಾತ್ ಮಧ್ಯಾಹ್ನ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ. ಅದರ ಜೊತೆಯಲ್ಲಿ ಪ್ರತಿ ದಿವಸ ವಿಶೇಷ ಅನ್ನ ಸಂತರ್ಪಣೆ ಇರ್ತದೆ. ಕಾ ಸಾಧಾರಣ ಒಂದು ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು, ಅದು ವಿಜಯದಶಮಿ ದಿವಸ ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಳ್ಳುತ್ತಾ ಇದ್ದಾರೆ. ವಿಶೇಷವಾಗಿ ತಾಯಿಯ ಸನ್ನಿಧಿಯಲ್ಲಿ ಎಲ್ಲ ಭಕ್ತರು ಬಂದು ಬೇಡಿಕೊಳ್ಳುವುದೇನೆಂದರೆ, ಅವರೆಲ್ಲ ಕಷ್ಟ ಕಾರ್ಪಣ್ಯಕ್ಕೂ ತಾಯಿ ಸ್ಪಂದಿಸಿ ಅವರೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟದಕ್ಕೋಸ್ಕರ ಎಲ್ಲರೂ ವಿಶೇಷವಾಗಿ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ಸನ್ನಿಧಿಗೆ ಬಂದು ಪೂಜೆ ಪುರಸ್ಕಾರಗಳನ್ನು ಮಾಡಿ ಹರಿಕೆಯನ್ನು ಹೊತ್ತು ಹೋಗ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ನಮ್ಮ ದೇವಸ್ಥಾನದ ವಿಶೇಷತೆ ಅಂತ ಹೇಳಿದರೆ, ಸಂತಾನ ಭಾಗ್ಯಕ್ಕಾಗಿ ಯಕ್ಷಗಾನ ಸೇವೆ ವಿಶೇಷ ಸೇವೆ ಇಲ್ಲಿ. ಯಾಕಂತ ಹೇಳಿದರೆ ಮಕ್ಕಳಾಗದ ಅದೆಷ್ಟೋ ಜನರು ಇಲ್ಲಿ ತಾಯಿ ಹತ್ರ ಬಂದು ಪ್ರಾರ್ಥನೆ ಮಾಡಿ ತಮ್ಮ ಹರಿಕೆ ಕಟ್ಟಿ ಮಕ್ಕಳಾದ ನಂತರ ಇಲ್ಲಿ ಯಕ್ಷಗಾನ ಸೇವೆ ಮಾಡುವುದು ನಾವು ಪರಂಪರೆಯಿಂದ ನಡೆದುಕೊಂಡು ಬಂದದ್ದು. ಈ ಇವಾಗಲೂ ಸಹ ಈ ವರ್ಷದ ಸಂಪೂರ್ಣ ಆಟ ಬುಕ್ ಆಗಿರುವುದು ಬಹಳ ಸಂತೋಷ ತರ್ತಾ ಇದೆ. ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ನಡೆಯುವಂಥ ವಿಶೇಷ ಕ ಭರತನಾಟ್ಯ ಇರಬಹುದು, ಸಂಗೀತ ಕಾರ್ಯಕ್ರಮ ಇರಬಹುದು, ಭಜನೆ ಮತ್ತು ಯಕ್ಷಗಾನ, ಬೇರೆ ಬೇರೆ ವಿವಿಧ ವಿನೋದಾವಳಿಗಳು ನಡೀಲಿಕ್ಕಿದೆ ದೇವರ ಸನ್ನಿಧಿಯಲ್ಲಿ. ತಾವೆಲ್ಲರೂ ಈ ಈ ಒಂದು ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬಂದು ತಾಯಿಯ ಆಶೀರ್ವಾದ ಪಡೆದು ಅನ್ನಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಂತ ವಿಶೇಷವಾಗಿ ತಮ್ಮೆಲ್ಲರ ಹತ್ರ ಬೇಡಿಕೊಳ್ತಾ ಇದ್ದೇನೆ. ದೇವ ನವರಾತ್ರಿಯ ಎಲ್ಲ ದಿವಸ, ಸಂಕ್ರಾಂತಿ ದಿವಸ ಮತ್ತು ಶುಕ್ ಪ್ರತಿ ಶುಕ್ರವಾರ ದೇವಸ್ಥಾನದಲ್ಲಿ ಅನ್ನ ಸೇವೆ ನಡೀತಾ ಇದೆ. ಸಾಧಾರಣ ಪ್ರತಿ ಸಂಕ್ರಾಂತಿ ಮತ್ತು ಶುಕ್ರವಾರ ಒಂದೂವರೆಯಿಂದ ಎರಡು ಸಾವಿರ ಜನವರೆಗೆ ಅನ್ನ ಪ್ರಸಾದದಲ್ಲಿ ಭಾಗಿಯಾಗ್ತಾ ಇರೋದು ಸಂತೋಷ ಕೊಡ್ತಾ ಇದೆ. ದಿವಸದಿಂದ ದಿವಸಕ್ಕೆ ಈ ಕ್ಷೇತ್ರದ ಒಂದು ಮಹಿಮೆ ವೃದ್ಧಿ ಆಗ್ತಾ ಇರುವುದು ಅದು ಬಹಳ ಸಂತೋಷ. ವಿಶೇಷ ಒಂದು ನಮ್ಮ ಬೇಡಿಕೆ ಅಂತ ಹೇಳಿದರೆ, ದೇವಸ್ಥಾನದ ಎದುರುಗಡೆ ಹೈವೇ ಸೈಡಲ್ಲಿ ಒಂದು ರಾಜಗೋಪುರ ಆಗ್ಲಿಕ್ಕುಂಟು, ಮುಂದಿನ ನಮ್ಮ ಕನಸದು. ಅದೇ ರೀತಿ ಆ ದೇವಸ್ಥಾನಕ್ಕೋಸ್ಕರವೇ ಒಂದು ಐವತ್ತೈದು ಸೆನ್ಸ್ ಸ್ಥಳವನ್ನು ಖರೀದಿ ಮಾಡಿದ್ದೇವೆ. ಅದರಲ್ಲಿ ಒಂದು ನೂತನವಾದ ಸುಸಜ್ಜಿತವಾದ ಜನರಿಗೆ ಅನ್ನ ಸಂತರ್ಪಣೆಗೂ ಮತ್ತು ಮದುವೆ ಹಾಲ್ ಮಾಡ್ಬೇಕಂತೇಳಿ ಒಂದು ಆಸೆ ಇದೆ. ಸರ್ಕಾರದ ಹತ್ರ ಇವಾಗಲೇ ಅದ್ರ ಬಗ್ಗೆ ನಾವು ಮನವಿ ಮಾಡಿದ್ದೇವೆ, ಅದು ಸಹ ನೆರವೇರ್ತದೆ. ಎಲ್ಲರೂ ಪ್ರತಿ ದಿವಸ ಇಲ್ಲಿ ಬಂದು ದೇವರ ಪ್ರಾರ್ಥನೆ ಮಾಡಿ ಹೋಗ್ಬೇಕಂತೇಳಿ ವಿಶೇಷವಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ದೇವಸ್ಥಾನದಿಂದಲೇ ನಡೆಯುವ ಒಂದು ಯಕ್ಷಗಾನ ಸೇವೆ ಅತ್ಯಂತ ಮಹತ್ವದ್ದು. ಒಳ್ಳೊಳ್ಳೆಯ ಕಲಾವಿದರು ನಮ್ಮ ಮೇಳದಲ್ಲಿದ್ದಾರೆ. ಆ ಆ ದೆಸೆಯಲ್ಲಿ ಒಂದು ಈ ಭಾಗದಲ್ಲಿಯೇ ಒಳ್ಳೆಯ ಮೇಳ ಅಂತೇಳಿ ಹೆಸರು ಬಂದದ್ದು ಅದು ನಮಗೆ ಸಂತೋಷ ಕೊಡ್ತಾ ಇದೆ. ದೇವರ ಒಂದು ಪುಷ್ಕರಣಿ ಅಂತ ಹೇಳಿದ್ರೆ ವರುಣತೀರ್ಥ ಕೆರೆ. ವರುಣತೀರ್ಥ ಕೆರೆ ಸಹ ಸಂಪೂರ್ಣ ರಿನೋವೇಷನ್ ಆಗಿ ನಿರ ಪುನರ್ ನಿರ್ಮಾಣವಾಗಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಆ ಕೆರೆ ಸಹ ನಿರ್ಮಾಣವಾಗಿದೆ. ಆ ಪಾರ್ಕಿಂಗ್ ಎದುರುಗಡೆ ಇರುವಂತಹ ಕೆರೆ ಕೈ ಬೀಸಿ ಕರೆಯುತ್ತಾ ಇದೆ. ಖಂಡಿತ ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಸುತ್ತ ಗಾರ್ಡನ್ ಇರ್ಬೋದು, ಅದು ಬಹಳ ಒಳ್ಳೆಯ ರೀತಿಯಲ್ಲಿ ಕೆರೆ ಮೂಡಿ ಬಂದದ್ದು ಬಹಳ ಸಂತೋಷ ಕೊಡುವಂಥದ್ದು. ಮೊನ್ನೆ ತಾನೇ ಒಂದು ಐದು ಐವತ್ತು ಸಾವಿರ ಮೀನನ್ನು ಆ ಕೆರೆಗೆ ಸರ್ಕಾರದಿಂದ ತೆಗೆದು ಬಿಟ್ಟಿದ್ದೇವೆ. ನಮ್ಮ ಜಾತ್ರೆಯ ಒಳಗಡೆ ಆ ಸಂಪೂರ್ಣ ಕೆಲಸ ಆಗಿ ಅದು ಒಂದು ಜನರ ಉಪಯೋಗಕ್ಕೆ ಆ ಕೆರೆಯನ್ನು ಬಿಟ್ಟುಕೊಡ್ತೇನೆ ಅಂತೇಳಿ ಕಾಂಟ್ರಾಕ್ಟರ್ ಅವರು ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಆ ಕೆರೆ, ನಮ್ಮ ದೇವಸ್ಥಾನ ಮತ್ತು ನೂತನ ಹಾಲ್ ಇಷ್ಟೆಲ್ಲ ಆದ್ರೆ ಖಂಡಿತ ಈ ಭಾಗದಲ್ಲಿ ಆ ದೇವಸ್ಥಾನ ಅತ್ಯುತ್ತಮವಾಗಿ ಮೂಡಿ ಬರ್ತದೆ ಅಂತೇಳಿ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತದೆ. ಅದಲ್ಲದೆ ನಮ್ಮ ಸಾಮೂಹಿಕ ಮದುವೆ ಮಾಡ್ಬೇಕಂತೇಳಿ ಒಂದು ಸಂಕಲ್ಪ ಉಂಟು. ಆದರೆ ಅದು ಯಾವ ರೀತಿ ಆಗ್ತದೆ ಅಂತೇಳಿ ಸರ್ಕಾರದವರು ಯಾವ ರೀತಿ ಸ್ಪಂದಿಸ್ತಾರೆ ಅಂತೇಳಿ ನೋಡ್ಬೇಕು. ಅಲ್ಲದೆ ಒಂದು ನಾಗಮಂಡಲ ಸೇವೆ ಮಾಡುವ ಒಂದು ವ್ಯವಸ್ಥೆಯು ನಮ್ಮಲ್ಲಿ ನಾವು ಈ ಒಂದು ಹರಿಕೆ ಬಾಕಿ ಇದೆ, ಅದನ್ನು ಮಾಡ್ಬೇಕಂತೇಳಿ ಈ ವರ್ಷ ಫೆಬ್ರವರಿಯಲ್ಲಿ ನಾಗಮಂಡಲ ಸೇವೆ ಮಾಡ್ಬೇಕಂತೇಳಿ ಎಣಿಸಿದ್ದೇವೆ. ಸರ್ಕಾರದಿಂದ ಅದಕ್ಕೆ ಅನುಮತಿಯನ್ನು ಪಡೀತಾ ಇದ್ದೇವೆ. ನೀವು ನಂಬಿದ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.